ಕಿರುಚಿತ್ರ ಸಿನಿಮಾಕ್ಕೆ ಹಾಸನಾಂಬ ಫಿಲ್ಮ್ಸ್ನಿಂದ ಆಡಿಷನ್. ಹಾಸನಾಂಬ ಫಿಲ್ಮ್ ಸಂಸ್ಥೆಯು ನಿರ್ಮಾಣದ ಕಿರುಚಿತ್ರಗಳ ಸಿನಿಮಾಗಳಿಗೆ ಆಸಕ್ತ ಕಲಾವಿದರನ್ನ ಆಯ್ಕೆ ಮಾಡಿಕೊಳ್ಳಲು ಆಡಿಷನ್ ನಡೆಸಲಾಗುತ್ತಿದೆ. ಈ ಅವಕಾಶವನ್ನ ಜಿಲ್ಲೆಯ ಆಸಕ್ತ ಕಲಾವಿದರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹಾಸನಾಂಬ ಫಿಲ್ಮ್ಸ್ನ ದಿಲೀಪ ಗೌಡ ಹೇಳಿದರು. ನಗರದ ವಾಸವಿ ಇಂಗ್ಲಿಷ್ ಶಾಲೆಯಲ್ಲಿ ಹಾಸನಾಂಬ ಫಿಲ್ಮ್ಸ್ ಸಂಸ್ಥೆಯ ಕಿರುಚಿತ್ರಗಳ ನಿರ್ಮಾಣಕ್ಕೆ ಕಲಾವಿದರ ಆಡಿಷನ್ ನಡೆಸಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಮ್ಮ ಸಂಸ್ಥೆ ಅನೇಕ ಕಿರುಚಿತ್ರಗಳನ್ನ ನಿರ್ಮಾಣ ಮಾಡಿ ಜನಮನ್ನಣೆ ಗಳಿಸಿದೆ. ಜನರಿಗೆ ಅನೇಕ ಉತ್ತಮ ಸಂದೇಶಗಳನ್ನ ನೀಡುವ ನಿಟ್ಟಿನಲ್ಲಿ ಕಿರುಚಿತ್ರಗಳನ್ನ ಮಾಡಲಾಗುತ್ತಿದೆ. ಆಸಕ್ತ ಕಲಾವಿದರು, ಸಿನಿಮಾಗಳಲ್ಲಿ ನಟನೆ ಮಾಡಲು ಆಸಕ್ತಿ ಹೊಂದಿದವರು, ವೇದಿಕೆಗಳಿಂದ ವಂಚಿತರಾದವರು ನಮ್ಮ ಬ್ಯಾನರ್ ಅಡಿ ನಿರ್ಮಾಣ ಮಾಡಲಾಗುತ್ತಿರುವ ಕಿರು ಸಿನಿಮಾಗಳಲ್ಲಿ ಅವಕಾಶ ಕಲ್ಪಿಸಲಾಗುವುದು. ಈ ಅವಕಾಶವನ್ನ ಜಿಲ್ಲೆಯ ಆಸಕ್ತ ಕಲಾವಿದರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಹಾಸನಾಂಬ ಫಿಲ್ಮ್ ಸಂಸ್ಥೆಯ ಸೂರ್ಯ ಅವರು ಮಾತನಾಡಿ, ನಮ್ಮ ಕಿರು ಸಿನಿಮಾಗಳಲ್ಲಿ ನಟನೆ ಮಾಡಲು ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ತಿಪಟೂರು ಸೇರಿದಂತೆ ವಿವಿಧೆಡೆಯಿಂದ ಅನೇಕ ಕಲಾವಿದರು ಆಡಿಷನ್ಗೆ ಬಂದಿದ್ದಾರೆ. ಆಡಿಷನ್ ಸಂಜೆ ಐದು ಗಂಟೆಯವರೆಗೂ ನಡೆಯಲಿದ್ದು, ಆರ್ಆರ್ ಕಿರುಚಿತ್ರಗಳು ಸೇರಿದಂತೆ ಹಳ್ಳಿ ಸೊಗಡಿನ ಚಿತ್ರಣ, ಕಾಲೇಜು ವಿಷಯ ಕುರಿತಂತೆ ಉತ್ತಮ ವಿಷಯಾಧಾರಿತ ಸಿನಿಮಾಗಳನ್ನ ನಿರ್ಮಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧೆಡೆಯಿಂದ ಆಡಿಷನ್ಗೆ ಆಗಮಿಸಿದ ಕಲಾವಿದರು ಹಾಡು, ಡೈಲಾಗ್, ನಟನೆ ಮಾಡಿ ಆಡಿಷನ್ ನೀಡಿದ್ರು. ಸುಮಾರು ಐವತ್ತಕ್ಕೂ ಹೆಚ್ಚು ಕಲಾವಿದರು ಆಗಮಿಸಿದ್ರು. ಹಾಸನಾಂಬ ಫಿಲ್ಮ್ಸ್ನ ಜಗ್ಗು, ಅಂಜು, ಮಂಜು, ಸುಹಾಸ್ ಬಾಳುಪೇಟೆ ಸೇರಿದಂತೆ ಇತರರು ಹಾಜರಿದ್ದರು. Chandan, N K S T V four news, Hassan.
ಒಂದು ಆಡಿಷನ್ ನಡೀತಾ ಇದೆ. ಇದನ್ನು ಹಾಸನಾಂಬ ಫಿಲ್ಮ್ ವತಿಯಿಂದ ನಡೆಸ್ತಾ ಇದ್ದೀವಿ. ಈ ಹಾಸನಾಂಬ ಫಿಲ್ಮ್ ವತಿಯಿಂದ ಮುಂದೆ ಬರುವಂಥ ಫ್ಯೂಚರ್ ಸಿನಿಮಾಗಳಿಗೆ, ಶಾರ್ಟ್ ಮೂವಿಗಳಿಗಿರ್ಬೋದು, ವೆಬ್ ಸೀರೀಸ್ಗಳಿಗಿರ್ಬೋದು ಅಥವಾ ದೊಡ್ಡ ಮೂವಿಗಳಿಗಿರ್ಬೋದು, ನಾವು ಹೊಸ ಕಲಾವಿದರನ್ನು ಹುಡುಕ್ತಾ ಇದ್ದೀವಿ. ಈ ಹೊಸ ಕಲಾವಿದರನ್ನು ಹುಡುಕ್ತಾ ಇರೋದ್ರಿಂದ ಪ್ರತಿಯೊಬ್ಬ ಹೊಸ ಪ್ರತಿಭೆಗಳಿಗೆ ತುಂಬ ಅವಕಾಶ ಕಲ್ಪಿಸಿಕೊಡ್ತಾ ಇದ್ದೀವಿ. ಇದನ್ನು ತಾವೆಲ್ಲರೂ ಸದುಪಯೋಗ ಪಡಿಸಿಕೊಂಡು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಆಡಿಷನ್ನಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು.
ಇವತ್ತು ಇಪ್ಪತ್ತೊಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆಡಿಷನ್ ಸ್ಟಾರ್ಟ್ ಆಗಿತ್ತು. ಹಾಸನದ ಪ್ರತಿಯೊಬ್ಬರು ಸಹ ಕಲಾವಿದರಿಗೆ ಅವಕಾಶ ಕೊಡಬೇಕು ಅಂತೇಳಿ ಹಾಸನಾಂಬ ಫಿಲಮ್ಸ್ ವತಿಯಿಂದ ಈಗ ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಸರ್, ಎಲ್ಲರೂ ಬಂದು ನಿಮ್ಮ ಪ್ರತಿಭೆಗಳ ಗುರುತಿಸ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಇದೆ. ಹಾಸನದಲ್ಲೇ ಮಾಡಿರ್ತಾರೆ.
ಸ್ಕೂಲಲ್ಲಿ ಆಡಿಷನ್ ನಡೀತಿದೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಆ್ಯಕ್ಟಿಂಗಲ್ಲಿ, ಅವ್ರು ಬಂದು ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ಸ್ ತೋರಿಸಿ ಎಲ್ಲರೂ.